Hi friends, welcome back to my channel. ನಾನು ಸುಮಾ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನಿವತ್ತು ಟ್ರಿಪ್ ಹೋಗಿದ್ವಿ ಅಂತ ಹೇಳಿದ್ದೆ ಅಲ್ವಾ, ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೆ ನಾನು. ಆ ಒಂದು ವಿಡಿಯೋನ ನಾನು ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ನೈಟು ಒಂದು ಗಂಟೆಗೆಲ್ಲ ಮನೆ ಬಿಟ್ವಿ. ಒಂದು ಗಂಟೆವರೆಗೂ ಸ್ವಲ್ಪ ಹೊತ್ತು ಕೂಡ ಮಲ್ಗೋಕ್ಕಾಗಲಿಲ್ಲ. ಹಂಗಾಗ್ಬಿಟ್ಟು ಸಿಕ್ಕಾಪಟ್ಟೆ ನಿದ್ದೆ ತಡೆಯೋಕ್ಕೆ ಆಗಲಿಲ್ಲ ಅಂತಂದ್ಬಿಟ್ಟು ಆರು ಗಂಟೆಗೆ ಸೈಡಿಗೆ ಹಾಕ್ಬಿಟ್ಟು ಒಂದು ಅರ್ಧ ಗಂಟೆ ಮಲಗಿ ಇವಾಗ ಆರೂವರೆ ಆಗಿತ್ತು. ಎದ್ದು ಇವಾಗ ನಾನು ಸ್ವಲ್ಪ ಬಿಸಿನೀರನ್ನ ಕುಡ್ಕೋತಾ ಇದ್ದೀನಿ. ಹಸ್ಬೆಂಡ್ ಡೈಲಾಗ್ನ ಕೇಳಿ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಲಾಸ್ಟ್ವರೆಗೂ ನೋಡಿ ಎಲ್ಲಿಗೆ ಹೋಗಿದ್ದು ಏನು ಎತ್ತ ಅನ್ನೋದನ್ನು ತಿಳಿಸ್ತೀನಿ. ಜೊತೆಗೆ ಪಾರ್ಟ್ ಒನ್ ಪಾರ್ಟ್ ಟು ಈ ಥರನೇ ವಿಡಿಯೋ ಬರುತ್ತೆ, ಯಾಕಂದರೆ ತುಂಬ ಲೆಂತಿ ಆಗುತ್ತೆ, ಒಂದೇ ವಿಡಿಯೋದಲ್ಲಿ ಶೇರ್ ಮಾಡೋಕ್ಕಾಗಲ್ಲ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಿಮಗೆ ಈ ವಿಡಿಯೋಗಳು ತುಂಬಾ ಇಷ್ಟ ಆಗುತ್ತೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಟೀ ಕುಡಿತಾ ಇದ್ದು ಟೀ,
ಟೀ ಮಾಡ್ಕೊಂಬಂದಿದ್ದಾರೆ,
ಮೈಸೂರು ಟೀ ಬೇಕಾ ನಿಮಗೆ? ಬನ್ನಿ ನನ್ನ ಜೊತೆ.
ಟೀ ಮಾಡ್ಕೊಂಬಂದಾರೆ ಹೇಳಲ್ಲ, ಹಂಗೆ ಹೇಳ್ತಿದ್ದಾರೆ ಟೀ ಅಂತ. ಕಣ್ಣು ನೋಡಿ ಹಂಗಾಗಿದವ್ರಿ. Good morning. ನಿದ್ದೆ ಆಗಲಿಲ್ಲ, ನಾವು ಹೆಂಗಿರ್ಬೇಕು. ಹಸ್ಬೆಂಡು ಬಿಸಿನೀರು ಕುಡಿತಾ ಇದ್ದಿದ್ದು ಟೀ ಅಂತ ಹೇಳ್ತಾಯಿದ್ರು, ಅದಕ್ಕೆ ಹೇಳ್ತಾ ಇದ್ದೆ. ಮತ್ತು ಫ್ರೆಂಡ್ಸ್, ನಾವು ಮನೆ ಬಿಟ್ಟಿದ್ದು ಗಳಿಗೆನೇ ಸರಿ ಇರಲಿಲ್ಲ ಅನಿಸುತ್ತೆ, ನಮ್ಮ ಗ್ರಾಚಾರ ಸರಿ ಇರಲಿಲ್ಲ ಅನಿಸುತ್ತೆ. ತುಂಬ ದೂರ, ಒಂದು ಐವತ್ತು ಕಿಲೋಮೀಟ್ರಷ್ಟು ತುಂಬ ಜೋರು ಅಂದರೆ ಜೋರು ಮಳೆಯಲ್ಲಿ ಸಿಗಾಕೊಂಡ್ಬಿಟ್ವಿ. ನಮ್ಮೂರ ಹತ್ರ ಅಲ್ಲಲ್ಲಿ ಅಲ್ಲಲ್ಲಿ ಇವಾಗೆಲ್ಲನೂ ಹೊಸ ರೋಡ್ಗಳಾಗಿದೆ, ಹಂಗಾಗಿ ಯಾವ ಕಡೆ ಹೋಗಬೇಕು, ಎಲ್ಲಿ ಸೈಡಿಗೆ ಹಾಕೋಣ ಅಂದ್ರೂ ಜಾಗನೇ ಗೊತ್ತಾಗದೇ ಇರೋಷ್ಟು ಇದು. ಅದರಲ್ಲೇ ಮೆಲ್ಲುಗೆನೆ ಬಂದುಬಿಟ್ವಿ. ಯಪ್ಪ, ಯಾಕಾದರೂ ಬಂದ್ವು ಅಂತ ಅನ್ಸೋದಕ್ಕೆ ಸ್ಟಾರ್ಟ್ ಆಗಿತ್ತು ನನಗೆ. ನಾನು ಬಟ್ ಹೇಳಲಿಲ್ಲ ಭಯ ಆಗ್ತಾಯಿದೆ ಅಂತ. ಗುಡುಗು ಸಿಡ್ಲು, ಕಾರ್ ಮುಂದೆನೇ ಸಿಡ್ಲು ಹೊಡೆದಂಗೆ ಆಗ್ತಾಯಿತ್ತು, ಅಷ್ಟು ಜೋರು ಮಳೆ ಬಂದಿದ್ದು. ಆಮೇಲೆ ಸ್ವಲ್ಪ ದೂರ ಒಂದು ಐವತ್ತು ಕಿಲೋಮೀಟ್ರಷ್ಟು ಹಂಗೆ ಬಂದ್ವಿ. ಆಮೇಲೆ ಮುಂದೆ ಬಂದಮೇಲೆ ಸದ್ಯ ಮಳೆ ಇರಲಿಲ್ಲ. ಆಮೇಲೆ ಇಲ್ಲಿ ಬಂದ್ವಿ. ಬರ್ ಬಂದಿರೋದು ಎಲ್ಲಿಗಪ್ಪ ಅಂತಂದರೆ ಮೈಸೂರು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಫಸ್ಟ್ ಬಂದಿದ್ದೀವಿ. ಮೈಸೂರಿಗೆ ಟ್ರಿಪ್ ಬಂದಿರೋದು. ಎಲ್ಲೆಲ್ಲಿಗೆಲ್ಲ ಹೋಗ್ತೀವಿ ಅನ್ನೋದನ್ನು ತೋರಿಸ್ತೀನಿ. ಇದು ನನಗೆ ಯಾಕೆ ವೀಡಿಯೋ ಮಾಡ್ಕೋಬೇಕು ಅನ್ನಿಸ್ತು ಅಂತಂದರೆ, ರೋಡಲ್ಲಿ ಅಲ್ಲಿ ಸೈಡಲ್ಲಿ ಹಿಂಗೆ ಹೋಗ್ತಾ ಇದ್ದರೆ ಹಿಂಗೆ ಅನ್ನಿಸ್ತಾಯಿತ್ತು, ಕೆಳಗಡೆ ಆ ಮನೆಗಳು ಅದೆಲ್ಲ ನೋಡ್ತಾ ಇದ್ನಲ್ಲ, ಫ್ಲೈಟಲ್ಲಿ ಹೋದಂಗೆ ಅನ್ನಿಸ್ತಾ ಇತ್ತು ನನಗೆ ಫೀಲು. ಅದನ್ನೇ ಹೇಳ್ತಾ ಇದ್ದೆ ನಮ್ಮ ಮನೆಯವ್ರ ಹತ್ರ, ಫೀಲ್ ಮಾಡಿ ಫೀಲ್ ಮಾಡಿ ಅಂತೇಳಿ ನಮ್ಮ ಮನೆಯವರು ನಗಾಡ್ತಾ ಇದ್ದರು.
ಮಾತ್ರ ಸಖತ್ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ಅದಾದಮೇಲೆ ಇಲ್ಲಿ ಬಂದ್ವಿ. ಬಂದಿದ ತಕ್ಷಣವೇ ಪಾರ್ಕಿಂಗಿಗೆ ಅಂತೇಳಿ ಸಿಕ್ಕಾಪಟ್ಟೆ ವೆಹಿಕಲ್ಗಳು ನಿಂತಿದ್ವು. ಆಮೇಲೆ ಒಂದು ಬೇಜಾರು ಅನಿಸಿದ್ದು ಏನಪ್ಪ ಅಂತಂದರೆ, ಎಲ್ಲೆಲ್ಲಿ ಹೋಗ್ತೀವೋ ಅಲ್ಲೆಲ್ಲನೂ ಪಾರ್ಕಿಂಗಿಗೆ ದುಡ್ಡು, ಅದಕ್ಕೆ ದುಡ್ಡು, ಇದಕ್ಕೆ ದುಡ್ಡು ಅಂದ್ಕೊಂಡು ಸಿಕ್ಕಾಪಟ್ಟೆ ಬೇಜಾರಾಯಿತು. ಏನೇನು ಅಂತೇಳಿ ಹಂಗೆ ವೀಡಿಯೋಗಳ್ನ ನೋಡುವಾಗನೇ ಹೇಳ್ತೀನಿ. ಇಲ್ಲಿ ಬಂದ್ವಿ. ಇನ್ನು ಫಸ್ಟ್ ಬರ್ತಿದ್ದಂಗೆ ಪಾರ್ಕಿಂಗಿಗೆ ಎಷ್ಟು ಎಪ್ಪತ್ತು ರೂಪಾಯಿನೇನೋ ತೊಗೊಂಡ್ರು. ಆಮೇಲೆ ಬಂದು ಪಾರ್ಕ್ ಮಾಡಿ ಆಮೇಲೆ ಏನು ಮಾಡಿದ್ವಿ, ಮನೆಯಿಂದನೇ ಸ್ನಾನ ಮಾಡಿಕೊಂಡು ಆವಾಗನೇ ಹೊರಟಿದ್ದಲ್ವ, ಹಂಗಾಗ್ಬಿಟ್ಟು ಇನ್ನೇನು ಮಾಡೋಕ್ಕಾಗಲ್ಲ. ಇಲ್ಲಿ ಮುಖ ತೊಳೆಯೋಕೆ ಕೂಡ ನೀರು ಗೀರು ಎಂಥದ್ದು ಇರಲಿಲ್ಲ ಅಲ್ವಾ. ಆಮೇಲೆ ಸ್ವಲ್ಪ ತಲೆ ಕೂದಲೆಲ್ಲ ಸರಿ ಮಾಡಿಕೊಂಡು ಹೊರಟ್ವಿ.
ಅಡ್ಡನ ಹಣ್ಣು
ಫ್ರೆಂಡ್ಸ್, ಇಲ್ಲಿ ನೋಡಿ, ನಾನು ನನ್ನ ಲೈಫಲ್ಲೇ ಫಸ್ಟ್ ಟೈಮು ಈ ಥರ ಹಣ್ಣು ಕಾಯಿದು ಬುಟ್ಟಿ ಆಗಲಿ ಏನೇ ಒಂದಾದರೂ ತೊಗೊಂಡಿದ್ದು.
ಅಡ್ಡ ಹಣ್ಣು.
ಹೈಯೆಸ್ಟ್ ರೇಟ್ ಅಂತ ಹೇಳಿ ಕೊಟ್ಟಿದ್ದು ಅಂದರೆ ತ್ರೀ ಹಂಡ್ರೆಡ್ ರುಪೀಸು ಅಷ್ಟಕ್ಕೇ. ಅದು ಒಂದು ಕಡೆನೇ ಬೇಜಾರಂತ ಅನ್ನಿಸ್ತು. ನಮ್ಮೂರಿಗೆ ಹೋಲಿಸ್ಕೊಂಡ್ರೆ ಮೈಸೂರು ಸಿಕ್ಕಾಪಟ್ಟೆ ಕಾಸ್ಟ್ಲಿಯಪ್ಪ ಅಂತ ಅನ್ಸೋಗ್ಬಿಡ್ತು ನನಗೆ. ಏನೂ ಕೂಡ ಕೊಳ್ಳೋದಕ್ಕಾಗಲ್ಲ ಅನ್ನೋ ಥರ. ಆಮೇಲೆ ಇನ್ನೇನು ಮಾಡೋಕ್ಕಾಗಲ್ಲ, ಬಂದಿರೋದೇ ದೇವ್ರ ದರ್ಶನಕ್ಕಲ್ವ ಅಂತಂದ್ಬಿಟ್ಟು ತೊಗೊಂಡ್ವಿ. ಮತ್ತು ವಾಪಸ್ ಬರುವಾಗ ಪುಟ್ಟಿ ವಾಪಸ್ ಕೊಡಬೇಕು, ಕವರಲ್ಲಿ ಹಾಕ್ಕೊಡ್ತೀವಿ ಅಂತ ಹೇಳಿ ಕೊಟ್ಟರು. ಬಟ್ ಅದು ಜೋಡಿಸಿ ಕೊಟ್ಟಿದ್ದೆಲ್ಲ ನೋಡಿ ಖುಷಿ ಆಯಿತು. ಇಲ್ಲಿ ನೋಡಿ ವೀಡಿಯೋಗೆ ಹೆಂಗೆ ಫೋಸ್ ಕೊಡ್ತಾಯಿದ್ದಾರೆ, ಅವ್ರು ಯಾರು ಅಂತಲೇ ಗೊತ್ತಿಲ್ಲ, ಫೋಸ್ ಕೊಡ್ತಾಯಿದ್ರು. ಅದಾದಮೇಲೆ ಬಂದ್ವಿ. ಇಲ್ಲಿ ಬಂದಮೇಲೆ ಕ್ಯೂನಲ್ಲಿ ಹೋಗೋದಕ್ಕೆ ನನಗೆ ಆಗೋದಿಲ್ಲ. ಬೆಳಗ್ಗೆಯಿಂದ ಸಂಜೆವರೆಗೂ ಇನ್ನೂ ಎಲ್ಲೆಲ್ಲೋ ಹೋಗೋದಿತ್ತಲ್ವ, ಹಂಗಾಗ್ಬಿಟ್ಟು ಇದು ಸ್ಪೆಷಲ್ ಎಂಟ್ರಿ ಇರುತ್ತಲ್ವ, ಅಲ್ಲಿ ಹೋಗಿ ಒಬ್ರಿಗೆ ಹಂಡ್ರೆಡ್ ರುಪೀಸ್ ಅಂತ ಆಮೇಲೆ ಟಿಕೆಟ್ ತೊಗೊಂಬಂದ್ಮೇಲೆ ಗೊತ್ತಾಗಿದ್ದು. ಒಂದು ಮಾತ್ರ ಟಿಕೆಟ್ ತೊಗೊಂಬಂದಿದ್ರು. ಇನ್ನು ಬೆಳ ಬೆಳಿಗ್ಗೆನೇ ಅಲ್ವಾ, ಅದಕ್ಕೆ ಅಥವಾ ನಮ್ಮ ಒಂದು ಲಕ್ ಚೆನ್ನಾಗಿತ್ತು ಅಂತನೋ ಗೊತ್ತಿಲ್ಲ. ಆಮೇಲೆ ಹಂಗಂತ ಹೇಳಿದ್ರು, ಬಟ್ ಬಿಟ್ಟರು. ನಾನು ನನ್ನ ಹಸ್ಬೆಂಡು ಮಕ್ಕಳು ನಾಲ್ಕು ಜನನೂ ಹೋದ್ವಿ. ಇಲ್ಲಿ ಟಿಕೆಟ್ ತೊಗೊಂಬರಕ್ಕೆ ಹೋಗಿದ್ರು ಹಸ್ಬೆಂಡು. ಅವಾಗ ವೆಯ್ಟ್ ಮಾಡ್ತಾಯಿದ್ವಿ. ಇನ್ನೊಂದು ಖುಷಿ ಅಂತಂದರೆ, ಆ ದೇವಸ್ಥಾನದ ಸುತ್ತಮುತ್ತ ಹೂವು ಮಾರ್ತಾಯಿದ್ರು, ದುಂಡು ಮಲ್ಲಿಗೆ ಹೂವು ಸಖತ್ ಚೆನ್ನಾಗಿತ್ತು ನನಗೆ. ಬಟ್ ಆ ಬಿಸಿಲಲ್ಲಿ ಮುಡ್ಕೊಳ್ಳೋಷ್ಟು ಇದಿರಲಿಲ್ಲ, ಹಂಗಾಗಿ ನಾನು ತೊಗೊಳಕ್ಕೆ ಹೋಗಲಿಲ್ಲ. ಒಳಗೋಗಿ ಹಣ್ಣು ಕಾಯೆಲ್ಲ ಮಾಡಿಸ್ಕೊಂಡು ಹೊರಗಡೆ ಬಂದ್ವಿ. ದೇವ್ರ ದರ್ಶನ ಎಲ್ಲ ಆಯಿತು, ಬೇಗನೆ ಆಯಿತು ಅಂತ ಹೇಳ್ಬೋದು. ತುಂಬ ಹೊತ್ತು ಕ್ಯೂನಲ್ಲಿ ನಿಂತ್ಕೊಳ್ದೇ ಇರೋ ಇದೆಲ್ಲ ಪಾಪ ಮಾಮೂಲಿ ಕ್ಯೂನಲ್ಲಿ ಹೋಗ್ತಾ ಇದ್ದಿದ್ದು ಜನ. ಆಮೇಲೆ ಹೊರಗೆ ಬರುವಾಗ ಸ್ವಲ್ಪ ವೀಡಿಯೋ ಮಾಡ್ಕೊಂಡ್ವಿ. ಆಮೇಲೆ ಪ್ರಸಾದ ಇಲ್ಲ ಅಂತ ಅಂದ್ಕೊಂಡಿದ್ವಿ. ಪ್ರಸಾದ ಆಮೇಲೆ ಹೊರಗಡೆ ಬಂದಮೇಲೆ ಇಲ್ಲಿ ಇಲ್ಲಿ ಸೈಡಲ್ಲಿ ಇತ್ತು. ಹೊಸದಲ್ವ ನಮಗೆ ಜಾಗ ಅಷ್ಟಾಗಿ ಗೊತ್ತಿರಲಿಲ್ಲ. ಇಲ್ಲಿ ಹಂಗೆ ವಾಕ್ ಮಾಡ್ಕೊಂಡು ಬರ್ತಾಯಿದ್ವಿ, ಪ್ರಸಾದ ಕಾಣಿಸ್ತು. ಬಿಸಿಬೇಳೆ ಬಾತು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನನಗೆ ತುಂಬ ದೇವಸ್ಥಾನಗಳಿಗೆ ಹೋಗಿದ್ದೀನಿ, ಎಲ್ಲ ದೇವಸ್ಥಾನದಲ್ಲೂ ಏನು ಸ್ಟಾರ್ಟಿಂಗ್ ಸ್ವಲ್ಪ ಪಾಯಸ ಹಾಕ್ತಾರಲ್ವ, ಅದಷ್ಟು ಮಾತ್ರನೇ ತಿನ್ಕೊಂಬರ್ತೀನಿ. ಯಾಕಂದರೆ ಅದೇನೋ ನನಗೆ ದೇವ್ರ ಪ್ರಸಾದ ನನಗೆ ಆಗ್ಬರಲ್ವ ಏನೋ ಗೊತ್ತಿಲ್ಲ, ಊಟನೇ ಮಾಡೋದಕ್ಕಾಗಲ್ಲ. ಬಟ್ ಇಲ್ಲಿ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ತಿನ್ಕೊಂಡಾದಮೇಲೆ ಇದು ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡೆ. ಆಮೇಲೆ ಇಲ್ಲಿ ಹೊರಗಡೆ ಬಂದು ಇದು ಮಹಿಷಾಸುರಂದು ಇದ್ರ ಹತ್ರ ಹೋಗಿ ಫೋಟೋಸ್ ಎಲ್ಲ ತೆಕ್ಕೊಂಡು ಸ್ವಲ್ಪ ವೀಡಿಯೋ ಮಾಡಿಕೊಂಡು, ಮತ್ತು ಅಲ್ಲಿ ಗಾಂಧೀಜಿ ಥರ ಒಬ್ಬರು ಇದನ್ನು ಹಾಕಿದ್ರು ವೇಷನ, ಅಲ್ಲಿ ಫೋಟೋ ತೆಕ್ಕೋತಾ ಇದ್ದಾರೆ ನೋಡಿ. ನಾವು ತೆಕ್ಕೊಂಡ್ವಿ ಅಲ್ಲೂ. ಹಾಗೆ ಸ್ವಲ್ಪ ವಾಕ್ ಮಾಡ್ಕೊಂಡು ಹೋದ್ವಿ ಪಾರ್ಕಿಂಗಿಗೆ ಎಲ್ಲಿ ಹೋಗಬೇಕು ಅಂತ. ಬಟ್ ಅದು ಅಲ್ಲಿಲ್ಲ ಅಂತ ಹೇಳಿದ್ರು. ಮತ್ತು ತಿರ್ಗಾ ವಾಪಸ್ ಬಂದು ಇವಾಗ ಕಾರ್ ತೊಗೊಂಡು ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀವಿ, ಏನು ಎತ್ತ ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. ವೀ ಇದೇ ವಿಡಿಯೋ ಕಂಟಿನ್ಯೂ ಆಗುತ್ತೆ, ಮಿಸ್ ಮಾಡ್ದಲೇ ನೋಡಿ, ನೀವು ಕೂಡ ಎಂಜಾಯ್ ಮಾಡ್ತೀರಾ ಅಂತ ಅಂದ್ಬಿಟ್ಟು ನಾನು part one, part two, part three ಈ ಥರ ಮಾಡಿಕೊಂಡು ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕಾಗಿ ದಯವಿಟ್ಟು ಆ ವಿಡಿಯೋಗಳನ್ನು ನೋಡೋದಕ್ಕಾಗಿ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋ ಹೇಗೆ ಅನ್ನಿಸ್ತು, ಏನು ಎತ್ತ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಒಂದು ಲೈಕ್ ಕೂಡ ನನಗೆ ತುಂಬಾ ಸಪೋರ್ಟ್ ಮಾಡುತ್ತೆ, ಖುಷಿ ಕೊಡುತ್ತೆ, ಇಷ್ಟೊಂದು ಜನಕ್ಕೆ ಇಷ್ಟ ಆಗ್ತಾ ಇದೆಯಲ್ಲ ಅಂತ. ಈ ವ್ಯೂ ಒಂದು ನನಗೆ ಸಖತ್ ಇಷ್ಟ ಆಯಿತು ನೋಡೋದಕ್ಕೆ, ಹಾಗಾಗಿ ಒಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ದು. ನಿಮಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye. Please subscribe ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಿಗ್ತೀನಿ, ಬಾಯ್ ಬಾಯ್.